ದಿನಾಂಕ 26-12-2025 ನಗರದ ಹಾವೇಲಿ ಮೊಹಲ್ಲಾ ಯಂಗ್ ಸ್ಟಾರ್ ಗ್ರೂಪ್ ಕೋಲಾರದಲ್ಲಿ ನವ ಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ನೂತನವಾಗಿ ಕಚೇರಿ ಉದ್ಘಾಟನೆ ಮತ್ತು 300 ಜನರಿಗೆ labour card, Ayushman Bharat card ವಿತರಣೆ ಕಾರ್ಯಕ್ರಮ ಸಮಾರಂಭ ಮತ್ತು ಸನ್ಮಾನ ಕಾರ್ಯಕ್ರಮ. ಈ ಸಮಾರಂಭದಲ್ಲಿ ಸ್ವಾಗತ ಭಾಷಣ ಮುಖ್ಯ ಅತಿಥಿಗಳು ಆರ್ ನಟೇಶ್, ಹಿರಿಯ ಸಿವಿಲ್ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ, ಹಿರಿಯ ವಕೀಲರಾದ ಮೊಹಮ್ಮದ್ ಹನೀಫ್, ಸದಾನಂದ ಆರಕ್ಷಕ ವೃತ್ತ ನಿರೀಕ್ಷಕರು ಟೌನ್ ಕೋಲಾರ, ಲೋಕೇಶ್ ಆರಕ್ಷಕ ವೃತ್ತ ನಿರೀಕ್ಷಕರು ಗಲ್ಪೇಟೆ ಕೋಲಾರ, ಮಾಸ್ತೇನಹಳ್ಳಿ ನಾರಾಯಣಸ್ವಾಮಿ ಅಧ್ಯಕ್ಷರು, ಜನಮನ ಜಾಗೃತಿ ಕಲಾ ಸಂಸ್ಥೆ ಕೋಲಾರ, ಶಾಂತಮ್ಮ ಗಮನ ಮಹಿಳಾ ಸಮೂಹ ಕೋಲಾರ, ಅಶ್ವಿನಿ ನವಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ಬೋರ್ಡ್ ಡೈರೆಕ್ಟರ್, ಶಮ್ಸ್ ಅಧ್ಯಕ್ಷರು, ನವಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ, ಮುಸ್ತಫಾ ಕಾರ್ಯದರ್ಶಿಗಳು, ಸೈಯದ್ ಶಬೀರುದ್ದೀನ್ ಬೋರ್ಡ್ ಮೆಂಬರ್ ಆಫ್ ನವಸಮಾಜ ಅಭಿವೃದ್ಧಿ ಸಂಸ್ಥೆ, ಸಮೀರ್ ಜಿಲ್ಲಾ ಅಧ್ಯಕ್ಷ ಕಾರ್ಮಿಕ ವಿಭಾಗ ಕೋಲಾರ, ಜುಬೇರುಲ್ಲಾ ಶರೀಫ್ City Block President of Congress Committee, Arogyanathan ಕಾರ್ಮಿಕರ ಸಂಘದ ಕಾರ್ಯದರ್ಶಿಗಳು, ಮಂಜುನಾಥ್ ಕಾರ್ಮಿಕರ ಸಂಘದ ಕಾರ್ಯದರ್ಶಿ, ಸಲೀಂ ಜಿಲ್ಲಾಧ್ಯಕ್ಷರು ಬೀದಿ ಬದಿ ವ್ಯಾಪಾರಿಗಳ ಸಂಘ, ಹೋಲಿ ನಾಗರಾಜ್ ಅಧ್ಯಕ್ಷರು ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ, ಸಮಾಜ ಸೇವಕರು ಮುಂತಾದವರು ಹಾಜರಿದ್ದರು.
ಲೋಟ ನಕ್ಷತ್ರ ಕಣ್ಣೊಳಗೆ.
ಅವ್ರನ್ನ ಏನಂತ ಕರಿತೀವಿ ನಾವು? ಮಗು ಅಂತ ಕರಿತೀವಿ. 18 ವರ್ಷ ತುಂಬಿದ ಮೇಲೆ ಅವರನ್ನು ನಾವು ಅಡಲ್ಟ್ ಅಂತ ಕರಿತೀವಿ. ಈಗ ಮೈನರ್ ಇರ್ತಾರೆ 18 ವರ್ಷದ ಒಳಗಡೆ. ಈಗ ಆ ಮಕ್ಕಳಿಗೆ ಮದುವೆ ಮಾಡುವಂತಹ ಸಂದರ್ಭಗಳು ಜಾಸ್ತಿ ಆಗ್ತಾ ಇದ್ದಾವೆ. ದಯಮಾಡಿ ತಾವು ತಾಯಂದ್ರಲ್ಲಿದ್ದೀರಿ, ಒಮ್ಮೆ ಆಲೋಚನೆ ಮಾಡಬೇಕು. ಒಮ್ಮೆ ಅಲ್ಲ, ಸಾಕಷ್ಟು ಬಾರಿ ಆಲೋಚನೆ ಮಾಡಬೇಕು. 18 ವರ್ಷದ ಒಳಗಿರೋ ಅಂಥ ಮಕ್ಕಳಿಗೆ, ಗಂಡು ಮಗು ಆಗ್ಬೋದು, ಹೆಣ್ಣು ಮಗು ಆಗ್ಬೋದು, ಅವರಿಗೆ ಮದುವೆ ಮಾಡುವಂತಹ ಅವಕಾಶ ಇಲ್ಲ. ಕಾರಣ ಕಾನೂನಲ್ಲಿ ಇದಕ್ಕೆ ಅಡ್ಡಿ ಇದೆ. ಈಗ ಉದಾಹರಣೆಗೆ ನೀವು ಯಾರಾದ್ರೂ ಕೋಲಾರದ ಜಿಲ್ಲಾ ಕಾರಾಗೃಹವನ್ನು ನೋಡಿದ್ದೀರಾ, ಅಂದರೆ ಜೈಲ್ ನೋಡಿದ್ದೀರಾ ಅಂತ ಪ್ರಶ್ನೆ. ನೋಡಿದ್ದೀರಾ? ನೀವು ಹೇಳ್ತೀರಾ, ಸರ್ ನಾವ್ಯಾಕೆ ಜೈಲ್ಗೆ ಹೋಗೋಣ, ಏನು ನಿಮಗೇನು ತಲೆ ಸರಿ ಇಲ್ವಾ, ಸುಮ್ಮನೆ ನಮ್ಮ ಜೈಲ್ ಕೇಳಲ್ವಾ? ನೀವೀಗ ಜೈಲ್ ನೋಡಿದ್ದೀರಾ, ಜೈಲ್ಗೆ ಹೋಗಿದ್ದೀರಾ ಅಂತ ಏನಾದ್ರು ನಾನು ಪ್ರಶ್ನೆ ಮಾಡಿದ್ರೆ ನೀವೇನಂತೀರಾ ನನಗೆ? ನೀವು ಕೇಳೋದು ಉತ್ತರ ಒಂದೇನೆ, ನಿಮ್ಗೇನು ತಲೆ ಸರಿ ಇಲ್ವಾ ಸರ್, ನಾವು ಹೆಂಗೋ ಆರಾಮಲ್ಲಿ ನಾವೇನೋ ಒಂದು ಕೆಲಸ ಮಾಡ್ಕೊಂಡು ದುಡ್ಕೊಂಡಿದ್ದೀವಿ, ಜೈಲ್ಗೆ ಹೋಗಲ್ವಾ ನೀವು ಅಂತ ಕೇಳ್ತೀರಲ್ಲ ಅಂತ. ಆದರೆ ನಾನು ತಿಂಗಳಿಗೆ ಅಟ್ಲೀಸ್ಟ್ ಒಂದು ಎರಡು ಸರಿನಾದ್ರು ಜೈಲ್ಗೆ ಹೋಗ್ತೀನಿ.
ನೋಡಿ.
ನೋಡಿ, ನಾನು ಎಷ್ಟು ಧೈರ್ಯವಾಗಿ ಹೇಳ್ಕೊಂತೀನಿ, ತಿಂಗಳಿಗೆ ಎರಡು ಬಾರಿ ಅಥವಾ ಮೂರು ಬಾರಿ ಆದರೂ ನಾನು ಜೈಲ್ಗೆ ಹೋಗೇ ಹೋಗ್ತೀನಿ.
ನೀವು ಕೈದಿಗಳನ್ನ ನೋಡ್ಕೊತೀರಾ ಸರ್?
ಏನು ಸರ್ ನೀವು ಮೂರು ಸರಿ ಜೈಲ್ಗೆ ಹೋಗ್ತೀರ? ಮೂರೇ ನಾಲ್ಕು ಸರಿನೂ ಹೋಗ್ಬೋದು.
ಈ ಒಂದು ಪದ ನಿಮ್ಮ ಬಾಯಿಂದ ನಾನು ಕೇಳಕ್ ಸಾಧ್ಯನಾ? ಸಾಧ್ಯ ಆಗುತ್ತಾ ಸರ್? ನೀವೇನೋ ನಾಲ್ಕು ಸರಿ ಜೈಲ್ಗೆ ಹೋಗ್ತೀರಾ, ನಾನು ಒಂದ್ಸರಿ ನಾನು ಹೋಗ್ತೀನಿ ಅಂದ್ರೆ ಏನು ಅನ್ಬೋದು? ಅಲ್ಲ, ಈ ಥರ ಹೇಳಕ್ಕಾಗತ್ತಾ ಅಂತ ನಾನು.
ಆಗಲ್ಲ ಸರ್, ಆಗೋದಿಲ್ಲ ಸರ್.
ಅಟ್ಲೀಸ್ಟ್ ಒಂದ್ಸರಿನಾದ್ರೂ ಬೇಡವಾ? ಆಲೋಚನೆ ಮಾಡಿ. ನಾನು ತಿಂಗಳಿಗೆ ನಾಲ್ಕು ಸರಿನಾದ್ರೂ ಹೋಗ್ತೀನಿ ಜೈಲ್ಗೆ, ಅಟ್ಲೀಸ್ಟ್ ನೀವು ಒಂದು ಬಾರಿ ಬೇಡಲ್ಲ ಸರ್. ಆದರೆ ಮದುವೆ ಆದ ಹುಡುಗನಿಗೆ ಮಾತ್ರ ಖುಷಿ ಇಲ್ಲ. ಆದರೆ ಮಾಡಿದ ತಪ್ಪು, ಆಗ ಇಲ್ಲಿ ಯಾರು ತಪ್ಪು ಅಂತ ನಾವು ಹೇಳಕ್ಕಾಗೋದಿಲ್ಲ. ಆದರೂ ಕೂಡ ಯಾರೂ ಮಾಡಿದ ತಪ್ಪಿಗೆ ಹುಡುಗ ಮಾತ್ರ ಜೈಲಿಗೆ ಹೋಗ್ಬೇಕಾಗಿತ್ತು. ಇಂಥ ಸಂದರ್ಭಗಳು ಬಂದಾಗ ಕಾನೂನು ಬಹಳ ಕಠಿಣ ಆಗಿರ್ತದೆ. ಹಂಗಾಗಿ ನಾನು ನಿಮಗೆ ಹೇಳುವಂಥದ್ದು, 18 ವರ್ಷ ತುಂಬದೆ ತುಂಬುವವರೆಗೂ ಹೆಣ್ಮಗುವಿಗೆ ದಯಮಾಡಿ ಮದುವೆಯನ್ನು ಮಾಡಬಾರ್ದು. ಈ ಬಗ್ಗೆ ಸಾಕಷ್ಟು ಪ್ರತಿ ಹಳ್ಳಿ ಹಳ್ಳಿ ಗ್ರಾಮಗಳಿಗೆ, ಅನೇಕ ಗ್ರಾಮಗಳಿಗೆ ಹೋಗಿ ಬಂದಿದ್ದಾರೆ ಶಾಂತಮ್ಮನವರು.
ಆಮೇಲೆ ಅವ್ರು ಅದನ್ನ
24 ವರ್ಷನೇ ಆಗಲಿ, ತೊಂದರೆ ಇಲ್ಲ.
ಗಂಡು ಹುಡುಗರಿಗೆ 21 ವರ್ಷ ತುಂಬಿರ್ಬೇಕು ಅಂತ.
ನಾನು ಹೇಳ್ತಾ ಇರೋದು ಗಂಡು ಮಕ್ಕಳಿಗೆ 24 ವರ್ಷನೇ, 22 ವರ್ಷನೇ ತುಂಬಲಿ.
ಮಾಡ್ಲಿ, 19ಕ್ಕೆ ಮಾಡ್ಕೊಂತಾರೆ ಸರ್, ಲವ್ ಮಾಡ್ತೀವಿ ಅಂತ.
ನೋಡಿ, 19 ವರ್ಷಕ್ಕೆ ಮಾಡ್ತಾರೆ. ಆಗಿದ್ರು ಕೂಡ ಅದು ಕಾನೂನು ಬಾಹಿರ ಆಗುತ್ತೆ ಮದುವೆ.
ಹೌದು ಸರ್.
ಹೆಚ್ಚಾಗಿ ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇಂಥ ಒಂದು ಪರಿಸರದಲ್ಲಿ ಇಂಥ ಮದುವೆಗಳು ನಡೀತಾ ಇದೆ ಅಂತ ಸುದ್ದಿ ಇದೆ ಅಂತ ಅವ್ರು ಹೇಳುವಂಥದ್ದು. ನಿಜನಾ? ನಿಜನಮ್ಮ? ಹೌದಾ? ನಿಜ ಅಂತ ಹೇಳ್ತಾರೆ.
ಹುಡುಗ 24 ವರ್ಷಕ್ಕೆ ಹೋದ್ರೆ, 20 ವರ್ಷ ಜೈಲಾದ್ರೆ 44 ವರ್ಷಕ್ಕೆ ಆಚೆ ಬರ್ತಾನೆ. ಮುದ್ಕ ಏನ್ ಮಾಡೋದು ಆಮೇಲೆ? ಅದಕ್ಕೆ ಗಂಡಿಗೆ 21 ವರ್ಷ ಆಗಿರ್ಬೇಕು, ಹೆಣ್ಣಿಗೆ 18 ವರ್ಷ ತುಂಬಿರ್ಬೇಕು. ಆದ್ರೆ ಸಾಕು, ಒಂದ್ 2-3 ವರ್ಷ ಸುಖವಾದ ಜೀವನ.
ಈ ರೀತಿ ಪರಿಸ್ಥಿತಿಗಳು ಇದ್ದಾವೆ ಅಂತ ಹೇಳುವಂತ ಸಂದರ್ಭದಲ್ಲಿ ನೀವು ಎಚ್ಚರ ವಹಿಸಲಿಲ್ಲ ಅಂತ ಹೇಳಿದ್ರೆ ಯಾರಿಗೂ ತೊಂದರೆ ಆಗ್ತದೆ. ಹಂಗಾಗಿ ನಾವೇನ್ ಮಾಡ್ಬೇಕು? ಬಹಳ ಮುಖ್ಯವಾಗಿ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನದಲ್ಲಿ ಕೂಡ ನಾವು ಪಾಲ್ಗೊಳ್ಳಬೇಕು. ಈ ಬಗ್ಗೆ ನೀವೆಲ್ಲರಿಗೂ ಸಾಕಷ್ಟು ವಿಚಾರಗಳನ್ನ ತಿಳಿಸಿ, ಹೌದಲ್ಲ? ತಿಳಿಸಬೇಕಾಗತ್ತೆ. ಈ ರೀತಿ ಅನೇಕ ಕಾನೂನುಗಳಿದ್ದಾವೆ. ಸಮಯ ಮಾತ್ರ ನಮಗೆ ಇಲ್ಲ. ಹಂಗ ಇಲ್ಲ ಅಂದಾಗ ನಾವೇನ್ ಮಾಡಬೇಕು? ಎಷ್ಟಾಗತ್ತೆ ಅಷ್ಟು ಹೇಳ್ಬೇಕು ನಾವು. ನಿಮಗೂ ಕೂಡ ಎಷ್ಟಾಗತ್ತೆ ಅಷ್ಟು ಕೇಳಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಮತ್ತೆ ಮತ್ತೆ ಈ ಕಾರ್ಯಕ್ರಮಗಳು ಈ ರೀತಿ ನೀವು ಸೇರ್ಬೋದಲ್ವಾ? ನೀವು ಈ ರೀತಿ ಎಲ್ಲಾದರೂ ಒಂದು ಗುಂಪು ಸೇರಿದರೆ ದಯಮಾಡಿ ನಮ್ಮನ್ನು ಕರೀರಿ. ಇನ್ನೂ ಅನೇಕ ರೀತಿಯ ಕಾನೂನುಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇವೆ, ವಿಷಯ ತಿಳಿಸ್ತೇವೆ. ಸಮಯದ ಅಭಾವ ಇದೆ, ಆಗಲೇ ಅವ್ರು ಸ್ಟೇಜಲ್ಲಿ ಬಂದರು ಸರ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕಾನೂನಿನ ವಿಚಾರ ಬಂದಾಗ ಈ ದೇಶದಲ್ಲಿ ಸಾಕಷ್ಟು ಕಾನೂನುಗಳಿದ್ದಾವೆ. ಆದರೆ ಎಲ್ಲ ಕಾನೂನುಗಳನ್ನು ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದು ಬಹಳ ಅತ್ಯಗತ್ಯವಾಗಿದೆ, ಅವಶ್ಯಕತೆ ಆಗಿದೆ ಅಂತಹ ಕಾನೂನುಗಳನ್ನ ಪರಿಚಯ ನಿಮಗೆ ಮಾಡಿಕೊಡ್ಬೇಕಾಗ್ತದೆ. ಬಹುಶಃ ನಾನು ಇಷ್ಟೊತ್ತು ಮಾತಾಡಿದ್ದು ನಿಮಗೆ ಉಪಯೋಗ ಅನ್ಸುತ್ತಾ ಅನ್ಸಲ್ವ ಅಂತ. ನೀವ್ಯಾರೂ ಮಾತಾಡ್ತಾ ಇಲ್ಲ, ನಾನೊಬ್ಬನೇ ಮಾತಾಡ್ತಾ ಇದ್ದೀನಿ.
ಬೋಲರತಿ ಜೋರ್.